ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi Kitchen. ನಾನು ಸುಮಂಗಲಾ ಭಟ್. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಮಕ್ಕಳ ಬೆಳವಣಿಗೆಗೆ ತುಂಬ ಸಹಾಯವಾಗುವಂಥ ಒಂದು ಸ್ನ್ಯಾಕ್ಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲದೆ ಮಾಡುವಂಥ ರೆಸಿಪಿ. ಈ ವಿಡಿಯೋ ತಪ್ಪದೆ ಕಡೆ ತನಕ ನೋಡಿ. ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲಿಗೆ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್, Please ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ, ಹಾಗೆಯೇ ಪಕ್ಕದ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ರೆಸಿಪಿಯ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಅದು ಯಾವ ರೆಸಿಪಿ ಅಂತ ನಿಮಗೆ ತಕ್ಷಣ ತಿಳಿಯುತ್ತೆ. ನಿಮಗೆ ಇಷ್ಟ ಆದರೆ ಅದನ್ನು ಮಾಡ್ಕೊಳ್ಬೋದು, ಅದು ಮಿಸ್ ಆಗೋದಿಲ್ಲ. ಈಗ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇಲ್ಲಿ ಎರಡು ಮೆಕ್ಕೆಜೋಳ ತೊಗೊಂಡಿದ್ದೀನಿ, ಒಂದು ಬೆಣ್ಣೆ ಹಣ್ಣನ್ನು ತೊಗೊಂಡಿದ್ದೀನಿ. ಇದಕ್ಕೆ ಅವಕಾಡೋ ಹಣ್ಣು ಅಂತಲೂ ಹೇಳ್ತಾರೆ. ಇದು ಮಕ್ಕಳ ಬ್ರೈನ್ ಹೆಲ್ತ್ಗೆ, ಕಣ್ಣಿನ ಹೆಲ್ತ್ಗೆ ತುಂಬಾ ಸಹಾಯ ಮಾಡುತ್ತೆ. ಇದು ಮಾರ್ಕೆಟ್ನಲ್ಲಿ ಸಿಗುತ್ತೆ. ಒಂದು ಸಣ್ಣ ಗಾತ್ರದ ಲಿಂಬೆಹಣ್ಣು, ಅರ್ಧ ಟೀ ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಒಂದು ಅರ್ಧ ಟೀ ಸ್ಪೂನ್ ತೊಗೊಂಡಿದ್ದೀನಿ. ಅರ್ಧ ಟೀ ಸ್ಪೂನ್ ಬೆಣ್ಣೆ, ಅರ್ಧ ಟೀ ಸ್ಪೂನ್ ಚಾಟ್ ಮಸಾಲ. ಇಷ್ಟನ್ನು ರೆಡಿ ಮಾಡ್ಕೊಳ್ರಿ. ಈ ರೀತಿ ನೀವು ರೆಡಿ ಮಾಡಿಕೊಂಡ್ರೆ ಹುಡ್ಕೋ ಕೆಲಸ ಇರೋದಿಲ್ಲ. ಮೊದಲು ಒಂದು ಕುಕ್ಕರ್ ತಗೊಂಡು ಅದರಲ್ಲಿ ಜೋಳನ ಹಾಕಿ ಬೇಯಲಿಕ್ಕೆ ಇಟ್ಕೊಳ್ಳೋಣ. ನೋಡಿ, ಈ ರೀತಿ ಜೋಳನ ಹಾಕ್ಕೊಳ್ರಿ. ಕುಕ್ಕರ್ಗೆ ತಳ ಮುಳುಗುವಷ್ಟು ಮಾತ್ರ ನೀರು ಹಾಕ್ಕೊಳ್ಳಿ. ಅಷ್ಟು ಹಾಕ್ಕೊಂಡ್ರೆ ಸಾಕು, ಜೋಳ ಬೇಯುತ್ತೆ. ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ಕುಕ್ಕರ್ ಲಿಡ್ ಮುಚ್ಚಿ ಸ್ಟವ್ ಆನ್ ಮಾಡಿ ಹೈ ಫ್ಲೇಮ್ ಮಾಡ್ಕೊಳ್ರಿ. ಕುಕ್ಕರನ್ನು ಮೂರು ಸೀಟಿ ಕೂಗಿಸ್ಬೇಕು. ಮೂರು ಸೀಟಿ ಕೂಗಿದೆ. ಹದಿನೈದು ನಿಮಿಷ ಆಯಿತು, ಪ್ರೆಷರ್ ಎಲ್ಲ ಇಳ್ತಿದೆ. ಈಗ ಜೋಳನ ಕುಕ್ಕರಿಂದ ತೆಗೆದುಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಜೋಳ ಚೆನ್ನಾಗಿ ಬೆಂದಿದೆ. ಫ್ರೆಂಡ್ಸ್, ನಾನು ಇಲ್ಲಿ ಒಂದು ಟಿಪ್ ಹೇಳ್ತೀನಿ. ಜೋಳವನ್ನು ಹೇಗೆ ಸುಲಭವಾಗಿ ಅದನ್ನು ಸುಲಿಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಕೆಲವರಿಗೆ ಇದು ಗೊತ್ತಿರ್ಬೋದು. ಜೋಳನ ಮಧ್ಯದಲ್ಲಿ ಮುರ್ಕೊಂಡು ಚಾಕುದಲ್ಲಿ ಎರಡು ಲೈನನ್ನು ಈ ರೀತಿ ತೆಕ್ಕೊಳ್ಬೇಕಾಗುತ್ತೆ. ಈ ರೀತಿ ತೆಕ್ಕೊಂಡಾದ್ಮೇಲೆ ಫ್ರೆಂಡ್ಸ್ ನೋಡಿ, ಒಂದು ಬೆರಳನ್ನು ಈ ರೀತಿ ಇಟ್ಟು ಚೆನ್ನಾಗಿ ಅಡ್ಡಿಗೆ ಗಟ್ಟಿಯಾಗಿ ನಾವು ಕಿತ್ತು ಕಿತ್ತು ತೆಗೆದ್ರೆ ಬೇಗ ಬೇಗ ಬರುತ್ತೆ. ಒಂದು ಕಾಳು ಡ್ಯಾಮೇಜ್ ಆಗೋದಿಲ್ಲ. ಬಿಡಿಸಿದ್ದನ್ನು ಸೈಡಿಗೆ ಇಟ್ಕೊಳ್ಳೋಣ. ಬೆಣ್ಣೆಹಣ್ಣಿನ ಸಿಪ್ಪೆ ಸುಲಿದಿಟ್ಕೊಂಡಿದ್ದೀನಿ, ಇದನ್ನೀಗ ಕಟ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈ ಬೆಣ್ಣೆಹಣ್ಣು ತುಂಬ ಪೌಷ್ಟಿಕಾಂಶಗಳಿಂದ ಕೂಡಿರುತ್ತೆ. ಇದು ಬ್ರೈನನ್ನು ಚುರುಕುಗೊಳಿಸುತ್ತೆ ಮತ್ತು ಕಣ್ಣನ್ನು ಫ್ರೆಶ್ ಆಗಿಡುತ್ತೆ. ಈ ಹಣ್ಣನ್ನು ಸಣ್ಣವರಿಂದ ಹಿಡಿದು ದೊಡ್ಡವರ ತನಕ ಸೇವಿಸಬಹುದು. ದೊಡ್ಡವರಿಗೆ ಇದು ಶುಗರ್ ಲೆವೆಲನ್ನು ಕಂಟ್ರೋಲ್ ಮಾಡುತ್ತೆ, ಬ್ಲಡ್ಡನ್ನು ಹೆಚ್ಚಿಸುತ್ತೆ. ಸೊ ಇಲ್ಲಿ ನಾನೀಗ ಒಂದು ಕಡಾಯನ್ನು ಸ್ಟೋವ್ ಮೇಲೆ ಇಟ್ಟು ಅದಕ್ಕೆ ಬೆಣ್ಣೆ ಹಾಕಿ ಸ್ಟೋವ್ ಆನ್ ಮಾಡಿ ಅದು ಕರಗಿದೆ. ಇದಕ್ಕೆ ಬಿಡಿಸಿದ ಜೋಳ ಹಾಕ್ಕೊಳ್ರಿ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಇಲ್ಲಿ ನಾನು ಲೈಟಾಗಿ ಹಾಕಿದ್ದೀನಿ. ಈಗ ಖಾರದ ಪುಡಿ ಹಾಕ್ತಾ ಇದ್ದೀನಿ ನೋಡಿ. ಇದನ್ನು ಸಹ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ನಾನು ಇಲ್ಲಿ ಲೈಟಾಗಿ ಸೇರಿಸ್ತಾ ಇದ್ದೀನಿ. ನಂತರ ಸ್ವಲ್ಪ ಚಾಟ್ ಮಸಾಲ ಸೇರಿಸ್ಕೊಳ್ರಿ. ಈ ರೀತಿ ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ. ಈಗ ಇದಕ್ಕೆ ಲಿಂಬೆ ಹಣ್ಣನ್ನು ಹಿಂಡ್ಕೊಳ್ರಿ. ಹೆಚ್ಚಿದ ಬೆಣ್ಣೆ ಹಣ್ಣನ್ನು ಸೇರಿಸ್ಕೊಳ್ರಿ. ಲೋ ಫ್ಲೇಮ್ನಲ್ಲಿ ಇದನ್ನು ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದು ಆಗಿದೆ. ಸ್ಟೋವ್ ಆಫ್ ಮಾಡ್ತಾ ಇದ್ದೀನಿ. ತುಂಬ ರುಚಿಕರವಾದ ಬೆಣ್ಣೆ ಹಣ್ಣಿನ ಸ್ನ್ಯಾಕ್ಸ್ ರೆಡಿಯಾಗಿದೆ. ಈಗ ಸರ್ವ್ ಮಾಡೋಣ. ಇದನ್ನು ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ. ಮಕ್ಕಳಂತೂ ಬೆಣ್ಣೆ ಬೆಣ್ಣೆ ಥರ ಇದನ್ನು ತಿಂತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬಾ ಟೇಸ್ಟಿಯಾಗಿದೆ. ಈ ಹಣ್ಣು ಸಿಕ್ಕರೆ ಬಿಡಬೇಡಿ. ಈ ಹಣ್ಣಿಂದ ಫ್ರೂಟ್ ಸಲಾಡ್, ಮಿಲ್ಕ್ ಶೇಕ್ ಹೀಗೆ ಅನೇಕ ರೀತಿಯಿಂದ ಉಪಯೋಗಿಸ್ಬೋದು. ನನ್ನ ಚಾನಲ್ನಲ್ಲಿ ಇದರ ಮಿಲ್ಕ್ ಶೇಕ್ ಹಾಕಿದ್ದೀನಿ, ಅದರ ಲಿಂಕ್ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you so much. Bye bye.